ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಅಭ್ಯರ್ಥಿ K Sudhakar ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ದೇವನಹಳ್ಳಿಯಲ್ಲಿ ಸುಧಾಕರ್ ಅವರಿಂದ ಬಿಜೆಪಿಯ ಸಂಸ್ಥಾಪನಾ ದಿನಾಚರಣೆಯನ್ನ ಮಾಡಲಾಗಿದೆ. ಭಾರತ ಮಾತೆಗೆ ಪುಷ್ಪ ನಮನ ಸಲ್ಲಿಸಿದ್ದಾರೆ bjp ಪಕ್ಷದ ಮುಖಂಡರು, ನಾಯಕರುಗಳು. ಸಂಸ್ಥಾಪನಾ ದಿನಾಚರಣೆಯ ಮೂಲಕ bjp ಅಭ್ಯರ್ಥಿ ಪ್ರಚಾರವನ್ನ ಶುರು ಮಾಡಿದ್ದಾರೆ. ದೇಶದೆಲ್ಲೆಡೆ ನರೇಂದ್ರ ಮೋದಿ ಅವರ ನೇತೃತ್ವದ bjp ಪಕ್ಷ ಗೆಲ್ಲುತ್ತೆ. ಕಾಂಗ್ರೆಸ್ ನನ್ನ ಮೇಲೆ ಭ್ರಷ್ಟಾಚಾರದ ಆರೋಪ ಹೊರಿಸಿದೆ, ಭ್ರಷ್ಟಾಚಾರ ನಡೆದಿದ್ದೇ ಆದಲ್ಲಿ ತನಿಖೆ ಆಗಬೇಕು ಅಂತ ಹೇಳಿ ಡಾಕ್ಟರ್ K Sudhakar ಆಗ್ರಹ ಮಾಡಿದ್ದಾರೆ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಸಿಲು ಅಂದ್ರೆ ಬೇಸಿಗೆ ಕಾಲದಲ್ಲಿ ಬಿಸಿಲು ಹೇಗಿದೆಯೋ ಅದೇ ರೀತಿ ಚುನಾವಣಾ ಕಾವು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆ ಬಿಸಿಲಿದ್ರೂ ಸಹ ಕಾರ್ಯಕರ್ತರಲ್ಲಿ ಉತ್ಸಾಹ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಇವತ್ತು ಬಿಜೆಪಿಯ ಸಂಸ್ಥಾಪನಾ ದಿನ. ಈ ನಿಟ್ಟಿನಲ್ಲಿ ದೇವನಹಳ್ಳಿಯಲ್ಲಿ ಸಂಸ್ಥಾಪನಾ ದಿನ ಆಚರಣೆ ಮಾಡಿರ್ತಕ್ಕಂಥ ಸುಧಾಕರ್ ಸರ್ ನಮ್ಮ ಜೊತೆ ಇದ್ದಾರೆ, ಮಾತಾಡೋಣ. ಸರ್, ಚುನಾವಣಾ ಕಾರ್ಯಗಳು, ಪ್ರಚಾರ ಎಲ್ಲ ಹೇಗಿದೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ?
ಚೆನ್ನಾಗಿದೆ. ಎಲ್ಲ ಕಾರ್ಯಕರ್ತರು ಬಹಳ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಇನ್ನೇನು ಸಾರ್ವಜನಿಕ ಚುನಾವಣಾ ಪ್ರಚಾರ ಕೂಡ ನಾಳೆಯಿಂದನೇ ಪ್ರಾರಂಭ ಆಗ್ತಾ ಇದೆ. ಯಲಹಂಕ, ಹೊಸಕೋಟೆ ಎರಡು ಕ್ಷೇತ್ರಗಳಲ್ಲಿ ನಾಳೆ ಆರಂಭ ಆಗ್ತಾ ಇದೆ. ಪ್ರತಿ ದಿವಸ 4 ಹೋಬಳಿಯಲ್ಲಿ ಪ್ರವಾಸವನ್ನು ಮಾಡ್ತೇವೆ.
ಈಗ ಮೈತ್ರಿ ಅಭ್ಯರ್ಥಿ ಪರವಾಗಿ ಕುಮಾರಸ್ವಾಮಿ ಅವರು ಪ್ರಚಾರಕ್ಕೆ ಬಂದು ಮಾತನಾಡಿದ್ದು ಮತ್ತು ಪ್ರಧಾನಿಯನ್ನ ಗೆಲ್ಲಿಸಲೇಬೇಕು, ಆ ಕಾರಣಕ್ಕೆ ವಿಶ್ವನಾಯಕನ ಗೆಲ್ಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರ ಆಗಮನ ಎಷ್ಟು ಪ್ಲಸ್ ಆಗುತ್ತೆ ಸರ್?
ಖಂಡಿತವಾಗಿಯೂ ಇವತ್ತು ಇಡೀ ಹಳೆ ಮೈಸೂರು ಭಾಗದಲ್ಲಿ ಅವರದೇ ಆದಂಥ ವಿಶೇಷ ಛಾಪನ್ನ 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ, ಅದರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ಇವತ್ತು ಅವರು ಏನು ನಾಮಕರಣ ಮಾಡಿದ್ದಾರೆ, ಅದಕ್ಕೂ ಕೂಡ ಅವ್ರಿಗೆ ವಿಶೇಷ ಗೌರವ, ಪ್ರೀತಿ ನಮ್ಮ ಜಿಲ್ಲೆಯಲ್ಲಿದೆ. ಮತ್ತು ಹಳೆ ಮೈಸೂರಿನಲ್ಲಿ ಅವ್ರದೇ ಆದಂಥ ವಿಶೇಷವಾದಂಥ ಛಾಪು ಕೂಡ ಮೂಡಿಸಿದ್ದಾರೆ. ಖಂಡಿತವಾಗಿಯೂ ಜನತಾದಳದ ಕಾರ್ಯಕರ್ತರ ಬೆಂಬಲ ಕೂಡ ಹೆಚ್ಚಿದೆ. ಇಲ್ಲಿ ಸುಮಾರು 3-3.5 ಲಕ್ಷ ಅಷ್ಟು ಮತದಾರರು ನಮ್ಮ ಲೋಕಸಭಾ ಕ್ಷೇತ್ರದಲ್ಲೇ ಇದ್ದಾರೆ. ಅದು ನಮ್ಮ bjp ಮತಗಳ ಒಟ್ಟಿಗೆ ನಮಗೆ ದೊಡ್ಡ ಶಕ್ತಿ ಆಗುತ್ತೆ.
ಗಟ್ಟಿ ಮನಸ್ಸಿನ ಸುಧಾಕರ್ ಅವರು ಕಳೆದ ಪ್ರಚಾರದ ವೇಳೆ ಭಾವನಾತ್ಮಕವಾಗಿ ಎಮೋಷನ್ ಆದ್ರು ಅಂತೇಳಿ
ಆಗ್ತದೆ ಒಂದೊಂದ್ಸಲಿ. ಯಾಕೆಂದ್ರೆ ನಾನು ಕಳೆದ 15 ವರ್ಷದಲ್ಲಿ ನನ್ನ ಕ್ಷೇತ್ರನೇ ನನ್ನ ಕುಟುಂಬ ಅಂತ ನಾನು ತಿಳ್ಕೊಂಡಿದ್ದೆ. ಆ ರೀತಿಯಲ್ಲಿ ಹಗಲಿರುಳು ಕೂಡ ಕೆಲಸ ಮಾಡಿದ್ದೆ. ಚುನಾವಣೆಯಲ್ಲಿ ಅನಿರೀಕ್ಷಿತವಾದಂಥ ಸೋಲಾದ್ಮೇಲೆ ಕಳೆದ 10 ತಿಂಗಳಿಂದ ಅವರನ್ನ ಪ್ರತಿ ದಿವಸ ಹೋಗಿ ಭೇಟಿ ಮಾಡುವಂಥದ್ದು, ಅವ್ರಿಗೆ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಎಲ್ಲೋ ಒಂದು ನೋವು ಅಂತರಾಳದಿಂದ ಅದು ಹೊರಗಡೆ ಬಂದಿದೆ ಅಷ್ಟೇ.
ಓಕೆ, ಸರ್, ಈಗ ಸಹಜವಾಗಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರೇ ಬೇಕಾದ್ರೆ ಇನ್ವೆಸ್ಟಿಗೇಷನ್ ಮಾಡ್ಬೋದು. ಏನೇ ಆರೋಪಗಳು ಅಥವಾ ಪ್ರತ್ಯಾರೋಪಗಳು ಏನೇ ಇದ್ರೂ ಸಹ ಇನ್ವೆಸ್ಟಿಗೇಷನ್ ಮಾಡ್ಬೋದು. ಕರೋನಾ ವೇಳೆ ಸುಧಾಕರ್ ಅವರು ದೊಡ್ಡ ಮಟ್ಟದಲ್ಲಿ ಏನೋ ಅಕ್ರಮ ಎಸಗಿದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದೆ. ಈ ಆರೋಪವನ್ನೇ ಚುನಾವಣಾ ಅಸ್ತ್ರವನ್ನಾಗಿ ಮಾಡ್ಕೊಂಡು ಕರೋನಾ ಕಳ್ಳ ಅನ್ನೋ ಪದ ಬಳಸೋದಾಗ್ಬೋದು, ಈ ತರ ಆರೋಪ ಇರ್ತಕ್ಕಂಥವ್ರಿಗೆ ವೋಟ್ ಹಾಕ್ಬೇಕಾ ಅಂತಕ್ಕಂಥ ಹೇಳ್ತಕ್ಕಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಕಾಂಗ್ರೆಸ್ ಪಕ್ಷ?
ನೋಡ್ರಿ, ಚೌಕಿದಾರನೇ ಕಳ್ಳ ಅಂತ ಹೇಳ್ದಂತ ಕಾಂಗ್ರೆಸ್ ಪಕ್ಷ ಅವರ UPA ಅವಧಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದಿಂದಾನೇ ಇವತ್ತು ಕಾಂಗ್ರೆಸ್ ಸರ್ಕಾರ ಧೂಳಿಪಟ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಟ್ಟಿದ್ಯಾ? ಅವ್ರ ಎದೆ ಮುಟ್ಕೊಂಡು ಹೇಳಿ, ನಂಬರ್ 1 ಇಂದ ಕೊನೆ ತನಕ ಜಿಲ್ಲಾಧಿಕಾರಿಗಳಿಂದ ಇವತ್ತು ಒಬ್ಬ PDOಗೂ ಕೂಡ ಇವತ್ತು ವರ್ಗಾವಣೆಯ ದಂಧೆಯಲ್ಲಿ ಮುಳುಗೋಗಿದೆ ಈ ಸರ್ಕಾರ. ಯಾವುದೇ ನೈತಿಕತೆ ಇಲ್ಲ ಇವ್ರಿಗೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ಲಿಕ್ಕೆ. ಒಂದು ವರ್ಷ ಅವಕಾಶ ಇತ್ತು, ಇವತ್ತು ಒಂದೇ ಒಂದು ಸಣ್ಣ ಒಂದು ತಪ್ಪನ್ನ ತೋರಿಸ್ಲಿಕ್ಕೆ ಆಗಿಲ್ಲ. ಅಂತಃಕರಣದಿಂದ ಕೆಲಸ ಮಾಡಿದ್ದೀನಿ, ಯಾವ ತನಿಖೆಗೂ ನಾನು ಎದುರು ಮನುಷ್ಯ ಅಲ್ಲ.
ಮತದಾರ ಕೈ ಹಿಡಿತಾರೆ ಸರ್ ಈ ಸಲ?
100ಕ್ಕೆ 100 ಹಿಡಿತಾರೆ. ಅವರಿಗೆ ದೇಶಕ್ಕೆ ಮೋದಿಯವರು ಬೇಕು, ಚಿಕ್ಕಬಳ್ಳಾಪುರಕ್ಕೆ ಸುಧಾಕರ್ ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಓಕೆ, ಇದು ಸುಧಾಕರ್ ಅವರ ಮಾತು. ಶಶಾಂಕ್ ಜೊತೆ ಸುರೇಶ್ ಬಾಬು, TV5, Devanahalli.